ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ಸೋನಾಬಾಯಿ ಪಾಂಡುರಂಗ್ ಛತ್ರಿ ಎಂಬ ಮಹಾಮಾತೆಯ ಯಶೋಗಾಥೆ ಇದು. ಈಕೆಯ ಸ್ಥಿತಿ ನೋಡಿ ಇಷ್ಟು ದಿನ ಎಲ್ಲರೂ ಆಡಿಕೊಂಡಿದ್ದೇ ಹೆಚ್ಚು. ಆದ್ರೆ ಈಕೆ ಮಾಡಿದ ಮಹಾ ಕಾರ್ಯಕ್ಕೆ ಗ್ರಾಮಸ್ಥರು ಅಭಿನಂದನೆ ತಿಳಿಸಿದ್ದಾರೆ. ಈಕೆಗೆ ಎರಡು ಗಂಡು ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಇರೋ ತುಂಬು ಕುಟುಂಬ. ಈಕೆಯ ಕೆಲಸ ದಿನ ಪೂರ್ತಿ ಗ್ರಾಮವನ್ನ ಸ್ವಚ್ಛಗೊಳಿಸೋದು. ಹಾಗಂತ ಇವಳಿಗೆ ಪೇಮೆಂಟ್ ಇದೆ ಅನ್ಕೋಬೇಡಿ, ವೇತನ ಪಡೆಯದೆ ಉಚಿತವಾಗಿ ಗ್ರಾಮವನ್ನ ಸ್ವಚ್ಛಗೊಳಿಸುವುದನ್ನ ಮೈಗೂಡಿಸಿಕೊಂಡಿದ್ದಾಳೆ. ಗ್ರಾಮದ ಬೀದಿಯಲ್ಲಿ ಬಿದ್ದ ಪ್ಲಾಸ್ಟಿಕ್ ಕಸ ಕಡ್ಡಿಗಳನ್ನ ಆಯ್ದು ಗುಂಡಿಗಳಲ್ಲಿ ಹಾಕಿ ಮುಚ್ಚುತ್ತಾಳೆ. ಈಕೆಯ ಈ ಕೆಲಸಕ್ಕೆ ಹುಚ್ಚುತನ ಅಂದುಕೊಂಡವರು ಈಗ ಆಕೆಯ ಮಾದರಿ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಕಳೆದ ನಲವತ್ತು ವರ್ಷಗಳಿಂದ ಈ ಕೆಲಸಕ್ಕೆ ತೊಡಗಿದ ಇವರು ಗ್ರಾಮದ ಪ್ರಮುಖ ಬೀದಿ ಅಂಗಡಿಗಳ ಮುಂಗಟ್ಟುಗಳ ಮುಂದೆ ಬಿದ್ದಿರುವ ಪ್ಲಾಸ್ಟಿಕ್ಗಳನ್ನ ಸಂಗ್ರಹಿಸಿ ಊರಾಚೆ ಒಯ್ದು ಒಂದು ಗುಂಡಿಯಲ್ಲಿ ಹಾಕುತ್ತಾಳೆ. ಅಷ್ಟೇ ಅಲ್ಲದೆ ಸ್ವಚ್ಛತೆ ಬಗ್ಗೆ ಅಪಾರ ಆಸಕ್ತಿ ಇರುವ ಇವರು ಬೀದಿ ನಾಯಿಗಳಿಗೆ ಊಟ ಹಾಕುತ್ತಾ ಅತಿ ಪ್ರೀತಿಯಿಂದ ನಡೆದುಕೊಳ್ಳುತ್ತಾರೆ. ಅವುಗಳ ಜೊತೆ ಗೋಗಳ ಬಗ್ಗೆ ಅಪಾರ ಕಾಳಜಿ ವಹಿಸುವ ಅಜ್ಜಿಯ ಮಾತು ಅಂದ್ರೆ ಗ್ರಾಮದ ಜನರಿಗೆ ಬಲು ಅಚ್ಚುಮೆಚ್ಚು.
ते मला काय टाकायला, ते मुलं काय तर खाऊन केलेलं टाकल्या केलेलं असेल कागद, आणि त्याचं घर बांधायचं आहे.
कोणी? हम्म. हम्म. सगळं स्वच्छ करता होय?
स्वच्छ काय करायचं आहे? कागद चुलीला आम्ही आणून त्याला चुलीत पोरी घालून टाकते. काय करायचं मग?
हम्म.
मग तू एका
कागद तेन काय घाणच करतात कागद तेन टाकून.
ती कागद घाण कवाय आणायचं बंद केलंय.
हम्म.
ती मग ही गाई देवाला सोडलेली आहे, एका महिना झालं सोडली आहे.
हम्म.
मग ती फिरत.
ಗ್ರಾಮದ ಹಿರಿಯರು ಇವರ ಪರಿಸರ ಸ್ನೇಹ ಕಾಳಜಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಇವರ ಈ ಕಾರ್ಯಕ್ಕೆ ಕುಟುಂಬದವರು ಸಹಕರಿಸಿದ್ದು ಆಕೆಯ ಸಮಾಜಮುಖಿ ಕಾರ್ಯಕ್ಕೆ ಖುಷಿ ಪಡುತ್ತಾರೆ. ಒಟ್ಟಾರೆ ಆಪತ್ತಿನಲ್ಲಿರುವ ಪರಿಸರವನ್ನ ಅರಿವಿಲ್ಲದೆ ಮಾಡುವ ಈಕೆಯ ಕಾರ್ಯ ಎಲ್ಲರ ಗಮನ ಸೆಳೆದಿದ್ದು ಸುಳ್ಳಲ್ಲ.
ನಾವು ಸಂಬರಿ ಗ್ರಾಮದಿಂದ ಆ, ನಮ್ಮೂರಲ್ಲಿ ಒಬ್ಬರು ಸೋನಾಬಾಯಿ ಛತ್ರೆ ಅಂತ ಒಬ್ಬರು ಹಿರಿಯ ವಯಸ್ಕರ ಒಬ್ಬರು ಮಹಿಳೆಯರು ಇದ್ದಾರೆ. ಅವ್ರಿಗೆ ನಾರ್ಮಲ್ ಆಗಿ ಅವ್ರು ಮಾಡ್ತಿರೋದು ಕೆಲಸ ಯಾರಿಗೂ ಗೊತ್ತಿಲ್ಲದೆ ಥರ ಇರೋ ಕೆಲಸ ಅವ್ರದ್ದು ಇವಾಗ ಮಾಡ್ತಿರೋದು. ನಾವೆಲ್ಲ ಅವ್ರು ನೋಡಿದ್ರೆ ಹುಚ್ಚಿ ಹುಚ್ಚ ಅಂತ ಹೇಳ್ತೀವಿ. ಆದರೆ ಬಟ್ ಅವ್ರು ಏನು ಮಾಡ್ತಿದ್ದಾರೆ ಆ ಕೆಲಸ ಏನಂತಂದರೆ, ಊರಲ್ಲಿ ಎಲ್ಲಾದರೂ ಕಸ ಕಡ್ಡಿ, ಪ್ಲಾಸ್ಟಿಕ್ ಬಾಟಲ್ಸು ಆ ಥರ ಏನೂ ಇದ್ದರೂ ಅವರೆಲ್ಲ ಒಂದು ಕಡೆಯಿಂದೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ಕೊಂಡು ಊರಾಚೆ ಹೋಗಿ ಒಂದು ತೆಗ್ಗು ತೆಗ್ಗಲ್ಲಿ ಅದನ್ನೆಲ್ಲ ಹಾಕಿ ಅದನ್ನ ಮುಚ್ಚೋ ಕೆಲಸ ಮಾಡ್ತಿದ್ದಾರೆ. ಬಟ್ ಅದು ಯಾರು ಯಾರಿಗೆ ಯಾರದೇ ಗಮನಕ್ಕೆ ಅದು ಬರ್ತಾ ಇಲ್ಲ, ಯಾರು ಅದನ್ನ ನೋಡಿಲ್ಲ. ನಾನು ನೋಡಿದ್ರೆ ಏನಂತೀವಿ, ಏನಪ್ಪ ಇದು ಹುಚ್ಚಿ ಥರ ಏನು ಮಾಡ್ತಾ ಇದೆ ಅಂತ. ಬಟ್ ಅವ್ರು ಮಾಡ್ತಿರೋ ಕೆಲಸ ಅದನ್ನ ನೋಡಿದ್ರೆ ಆ, ಈ ಸರ್ಕಾರ ಇಂಥವ್ರನ್ನ ಗಮನಿಸಿ ಗೌರವ ಗೌರವ ಗೌರವನ ಮಾ ಗೌರವ ಮಾಡಿ ಪುರಸ್ಕರಿಸಬೇಕು ಅಂತ ನಾನು ಕೇಳ್ಕೊತಿದ್ದೀನಿ.
ಈಗ ಬಂದಿ.
Uday Hosmani, K M M Kannada news, Chikkodi.